ಏ ಪಾಪುಗಳೇ, ಸ್ವಲ್ಪ ಸಮಾಧಾನದಿರಿಪ್ಪ. ಓಕೆ ಓಕೆ, ಸೋಗಾಗ್ತೈತೆ. ಎಲ್ಲ ಕಲಾಭಿಮಾನಿಗಳಲ್ಲಿ ವಿನಂತಿ, ನಮ್ಮ ಸೋಗಿನ ಅನೇಕ ಕಲಾವಿದರು ತಮ್ಮ ತಮ್ಮ ಕೊಡುಗೆಯನ್ನು ಕೊಟ್ಟು ಸೋಗಿಗೆ ನಿಧನರಾಗಿದ್ದಾರೆ. ಅವರೆಲ್ಲರನ್ನು ಒಂದ್ಸಲ ನಮ್ಮ ಮನಸ್ಫೂರ್ತಿಯ ಮೇಲೆ ಸ್ಮರಿಸಿಕೊಂಡು ಅವರಿಗೊಂದು ನಮನಗಳನ್ನು ಸಲ್ಲಿಸುವ 2 ನಿಮಿಷದ ಕಾರ್ಯಕ್ರಮ. ದಯವಿಟ್ಟು ಎಲ್ಲರೂ ಸಹಕರಿಸಿ. ಮೊದಲನೇದಾಗಿ ಆದ್ಯರ 60 ವಚನಗಳಿಗೆ ದಣ್ಣಾಯಕರ 20 ವಚನಗಳಂತೇಳಿ ವಚನವನ್ನು ಶುರುವಾಗ್ತದೆ, ಅಜಗಣ್ಣನ ವಚನ ಅದು. ಆದ್ರೆ ನಮ್ಮ ಸೋಗಿಗೆ ಆದ್ಯರು ಯಾರು ಅಂದ್ರ ನಮಗ್ ಗೊತ್ತಿದ್ದಂಗ, ನಮ್ಮ ಹಿರಿಯರಿಗೆ ಗೊತ್ತಿದ್ದಂಗ ರೇವಣ್ಣ ಕಾಳಗಿಯವರು. ಅವ್ರ ಸೋಗುಗಳನ್ನ ನಾನು ನೋಡಿಲ್ಲ. ನಾ ಚಿಕ್ಕವನಿದ್ದಾಗ. ದಯವಿಟ್ಟು ಎಲ್ಲರೂ ಕೂಡ್ರಿ, 2 ನಿಮಿಷ. ನೀವು ಒಂದ್ ಸ್ವಲ್ಪ ಸೋಗಿನ ಬಗ್ಗೆ ತಿಳ್ಕೊಳ್ಳೋದೈತಿ, ಒಂದ್ 2 ನಿಮಿಷ, ಭಾಳ ಮಾತಾಡೋದಿಲ್ಲ ನಾನು. ರೇವಣ್ಣಗಳನ್ನ ನಾನು ನೋಡ್ಲಿಲ್ಲ, ಆದ್ರೆ ಹೋಳಿ ಹುಣ್ಣಿಮೆ ಒಳಗ ಸಕ್ಕರೆ ಸರ ಹಾಕೊಂಡಿದ್ದನ್ನ ನಾನು ನೋಡಿದ್ದು ಸ್ವಲ್ಪ ಸ್ವಲ್ಪ ನೆನಪೈತೆ ನನಗೆ. ಆಮೇಲೆ ಭೀಮರಾಯ ವಿವೇಕಿ ಈ ಮನೆಯವರು, ಅವರು ಕೂಡ ಸೋಗನ್ನ ಹಾಕ್ತಿದ್ರು. ಆಮೇಲೆ ಶಿವಪ್ಪ ಜಲಗಿರಿ ಅವರು ಸಿಂಧೂರ ಲಕ್ಷ್ಮಣ ಸೋಗದೊಳಗ ಆ ತಾಯಿ ಪಾತ್ರವನ್ನು ವಹಿಸ್ತಿದ್ರು. ಆಮೇಲೆ ರುದ್ರಪ್ಪ ದಿನ್ನಿ ಅವರು, ಅವರು ಕೂಡ ಸೋಗಿನೊಳಗ ಅನೇಕ ಪಾತ್ರಗಳನ್ನ ವಹಿಸ್ತಿದ್ರು. ಅದರಂತೆ ಶಿವಪ್ಪ ವಿವೇಕಿಯವರು ನಮ್ಮ ಅಣ್ಣ, ಅವರು ಕೂಡ ಈ ಸೋಗಿನಲ್ಲಿ ಮಾಡ್ತಿದ್ರು. ಆಮೇಲೆ ಮುದುಕಪ್ಪ ಮಾವ ಬೈಚಬಾಳ್ ಅವರು, ಅವರಂತೂ ಬಹಳ ದಿನ ತಮ್ಮೆಲ್ಲರ ಮನವನ್ನ ಸೂರೆಗೊಂಡವರು. ಅದೇ ರೀತಿ ಸಿದ್ದಪ್ಪ ತಳೆವಾಡ ದೇಸಾಯಿ ಅವರು, ಅವರು ಬಹಳ ದಿವಸ ನಿಮ್ಮಲ್ಲೆಲ್ಲ ರಂಜಿಸಿದವರು. ಅದರಂತೆ ಗುರುಲಿಂಗಪ್ಪ ಮಾವ ಸುನಗದವರು, ಅವರು ತಮ್ಮ ಕೊನೆಗಾಲದಲ್ಲಿ ಕೂಡ ಮನೆಯಲ್ಲಿ ಹಾಸಿಗೆ ಹಿಡಿದ್ರು ಕೂಡ ಇಲ್ಲಿ ಕುರ್ಚಿ ಹಾಕೊಂಡು ಕೂತು ಸೋಗುಗಳನ್ನ ನೋಡ್ತಿದ್ರು ಅವರು. ಅಷ್ಟು ಸೋಗಿನ ಮೇಲೆ ಅಪ್ರತಿಮ ಪ್ರೀತಿಯನ್ನ ಇಟ್ಟುಕೊಂಡವರು. ಅದೇ ರೀತಿ ಸಿದ್ದಪ್ಪ ಕಾಕ ಕಾಳಗಿಯವರು, ಅವರು ತಮ್ಮ ಜೀವನದುದ್ದಕ್ಕೂ ಕೂಡ ಸೋಗಿನಲ್ಲಿ ಭಾಗವಹಿಸಿ ತಮ್ಮನ್ನೆಲ್ಲ ರಂಜಿಸಿದವರು. ಅದೇ ರೀತಿ ಸಂಗಪ್ಪ ಕಾಕ ಕಾಳಗಿ ಅವರು ಕೊನೆ ಕೊನೆ ಕಾಲದಲ್ಲಿ ಕೂಡ ತಮಗ ಅಕ್ಷರಗಳ ಬಾಯಿಯಿಂದ ಸರಿಯಾಗಿ ಬರ್ತಿರ್ಲಿಲ್ಲ. ಹಾಗೂ ಕೂಡ ತಮ್ಮ ಸೋಗುಗಳನ್ನು ಹಾಕಿ ತಮ್ಮ ಸೋಗಿನ ಪ್ರೀತಿಯನ್ನ ತೋರಿಸಿದವರು. ಆಮೇಲೆ ಮಲ್ಲನಗೌಡ ಪಾಟೀಲ್ರವರು ಒಂದ್ಸಲ ಅವ್ರ ಸೋಗು ನೋಡಾಗ ನಾನೇ ನಕ್ಕೆ, ತುಂಬಾ ನಕ್ಕೆ ನಾನು. ಅವರಿಗೆಲ್ಲ ಏನಂತ ಕರಿತಿದ್ರು ಅಂದ್ರೆ ಚಜ್ಕತ್ ಕರಿತಿದ್ರು ಮಲ್ಲನಗೌಡರು. ಇವತ್ತು ಅವ್ರು ಇಲ್ಲ, ನೆನೆಸ್ಕೋಬೇಕು ಅವ್ರು ನಾವು. ಚಜ್ಕತ್ ಕರಿತಿದ್ರು. ಆ ಬ್ರಾಹ್ಮಣರ ಸೋಗ್ನ್ಯಾಗ ಯಾಕ್ರಿ ಗೌಡ್ರ ನೀವು ಭಾಳ ಸೊರಗಿರಲ್ಲ, ಚಚ್ಕ ತಿಂದು ಬಿಟ್ರಿ ಏನಂತ ಕೇಳಿದ್ರೆ, ಇಲ್ಲ ನಾವು ಹೇಳ್ತಿದ್ದೇವೆ ಅಂತ ಹೇಳ್ತಿದ್ರು. ತುಂಬಾ ಹಾಸ್ಯಮಯವಾಗಿ ಮಾತಾಡ್ತಿದ್ರು. ಹಾಸ್ಯಕ್ಕಾಗಿ ಬಳಸಿದ ಪದ ಅದು. ಆಮೇಲೆ ನಮ್ಮ ನಾಗಪ್ಪಣ್ಣ ಗಾಣಿಗೇರವರು ಈ ಮೂಕನ ಪಾತ್ರ ಇದಂಗೆ ಮಾಡಿದ್ರಲ್ಲ, ಅಂತ ಮೂಕನ ಪಾತ್ರ ಹಿಂದೆ ಯಾರೂ ಮಾಡಿದ್ದಿಲ್ಲ, ಮುಂದೆ ಯಾರೂ ಮಾಡೋದಿಲ್ಲ. ಅಂತ ಮೂಕನ ಪಾತ್ರವನ್ನ ಮಾಡಿದವರು ಅವರಾದರೂ ಕೂಡ. ಆಮೇಲೆ ಚಂದ್ರಮ್ಮ ಕಾಕ ಕೋಣಿಯವರು ಆ ದಂಡಿನ ಸೋಗು ಬರೋಕಿನ್ನ ಮೊದಲ ಊರು ತುಂಬಾ ಅಡ್ಡಾಡಿ ಅದನ್ನ ಈ ಕಡೆ ಇಡ್ರಿ, ಇದನ್ನ ಆ ಕಡೆ ಇಡ್ರಿ, ಇಂಥವೆಲ್ಲ ಹೇಳೋದೇನು ಇರ್ತದಲ್ಲ, ಆ ಕೆಲಸ ಮಾಡ್ತಿದ್ರು. ಗುರಪ್ಪ ಕಾಕ ಕಾಳಗಿ ಅವರಂತೂ ನಿಮ್ಗೆಲ್ಲ ಚಿರಪರಿಚಿತರು. 2 ವರ್ಷ ಆಯ್ತು ಅವ್ರು ಸೋಗು ಹಾಕ್ಲಾರ್ದು. ತುಂಬಾ ಅದ್ಭುತವಾದಂತ ಸೋಗುಗಳನ್ನ ಹಾಕುವವರು ಮತ್ತು ಅಪರೂಪವಾದಂತ ಮಾತುಗಳನ್ನ ಆಡುವವರು. ಒಂದ್ಸಲ ಹೇಳಿದ್ದೆ ನಾನು, ಈಗ ಮತ್ತೊಂದ್ಸಲ ಹೇಳ್ತೀನಿ, ನೆನಪು ಮಾಡ್ಕೋತೀನಿ ಇದನ್ನ. ಅವತ್ತು ಏನಾಯ್ತು ಅಂದ್ರೆ, ಬ್ರಾಹ್ಮಣರ ಸೋಗು ಹಾಕಿದ್ರು, ಇವ್ರು ಕಕ್ಕಿ ಆಗಿದ್ರು, ಗುರಪ್ಪ ಕಾಕ ಕಾಳಗಿ ಕಕ್ಕಿ ಆಗಿದ್ರು. ಶ್ರೀರಾಮ್ ಕಾಕ ಆ ಕಕ್ಕಿನ ಮಾತಾಡಿಸಿ ಬ್ರಾಹ್ಮಣರಿಗೆ ಊಟ ಮಾಡಿಸೋರಾಗಿದ್ರು, ಪಾತ್ರವನ್ನು ಮಾಡ್ತಿದ್ರು. ಅವತ್ತು ಅವ್ರು ಏನ್ ಹೇಳಿದ್ರು, ಬಂದು ಮಾತಾಡಿದ ಕೂಡಲೇ ಇವ್ರು ಏನ್ ಹೇಳಿದ್ರು, ಗುರಪ್ಪ ಕಾಕ ಕಾಳಗಿ ಆ ಶ್ರೀರಾಮ್ ಕಾಕ ಕಾಳಗಿ ಅವ್ರಿಗೆ ಏನ್ ಹೇಳಿದ್ರು ಅಂದ್ರೆ, ನೀ ಕಾಳಗಿ ಅವನ ಮಗ ಅಂತ ಕೇಳಿದ್ರು. ಹಾ ಹೌದ್ರಿ ಅಂತ ಅವ್ರು ಅಂದ್ರು. ಹಾ ಅದೇ ಹೇಳ್ತೀನಿ, ಹೋಲಿಕೆ ಹಂಗೆ ಅದು. ಎಷ್ಟು ಅಣ್ಣ ತಮ್ಮರ ಮಧ್ಯೆ ಸೋಗಿನ ಒಂದು ಪ್ರಜ್ಞೆ ಹೆಂಗಿತ್ತು ಅನ್ನೋದನ್ನ ನಾವು ಇದರಿಂದ ಕಾಣ್ತೀವಿ. ಅದೇ ರೀತಿ ಶೇಖರಪ್ಪ ತೊರವಿ ಅವರು ಇಲ್ಲೇ ಇದ್ರು, ಬಹಳ ಮಂದಿ ನೆನಪಿರ್ಲಾಕಿಲ್ಲ. ಸಿಂಧೂರ್ ಲಕ್ಷ್ಮಣ ಸೋಗದಾಗ ಅವರು ತಾಯಿ ಪಾತ್ರ ಮಾಡ್ತಿದ್ರು. ಬಹಳ ಅದ್ಭುತವಾದಂತ ತಾಯಿ ಪಾತ್ರವನ್ನ ಅವರು ಮಾಡ್ತಿದ್ರು. ಜೊತೆಗೆ ಬಸನಗೌಡ, ರೇಣುಸಿದ್ದಗೌಡ ಪಾಟೀಲ್ ಅವರು ಕೂಡ ಇವತ್ತು ನಮ್ಮ ಜೊತೆಗೆ ಇಲ್ಲ. ಅವರು ಕೂಡ ಸೋಗಿನಲ್ಲಿ ಬಹಳ ಒಂದು ಸೇವೆಯನ್ನ ಅವರು ಸಲ್ಲಿಸಿದ್ದಾರೆ. ಈ ಎಲ್ಲ ಮಾನ್ಯರಿಗೂ ಇವತ್ತು ಅವ್ರು ನಮ್ಮ ಜೊತೆಗೆ ಇಲ್ಲ, ಆದ್ರೆ ನೀವೆಲ್ಲ ಇವತ್ತು ಕೂಡ ಸೋಗು ನೋಡ್ತೀರಿ, ಸಲ್ಲಿಸಿದ್ದಾರೆ. ಆ ಎಲ್ಲ ಮಹನೀಯರಿಗೆ ನಾವು ಇವತ್ತು ಹೃದಯ ತುಂಬಿ ಒಂದೇ.